ಮಂಡ್ಯ ಜಿಲ್ಲೆಯ ನಾಗಮಂಗಲ ತಾಲೂಕಿನ ಲಾಳನಕೆರೆ ಗ್ರಾಮದಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಆಯೋಜಿಸಲಾಗಿತ್ತು. ಕಾರ್ಯಕ್ರಮಕ್ಕೆ ಕೇಂದ್ರ ಇಂಧನ ಮತ್ತು ಬೃಹತ್ ಕೈಗಾರಿಕೆಗಳ ರಾಜ್ಯ ಸಚಿವರಾದ ಚಾಲನೆ ನೀಡಿದರು. ಈ ವೇಳೆ ಸಾರ್ವಜನಿಕರಿಗೆ ಪ್ರತಿಜ್ಞಾವಿಧಿ ಬೋಧಿಸಿ ಕ್ಯಾಲೆಂಡರ್ ಬಿಡುಗಡೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಡ್ರೋನ್ ಪ್ರಾತ್ಯಕ್ಷಿಕೆ ಹಮ್ಮಿಕೊಳ್ಳಲಾಗಿತ್ತು.
47ರ ವೇಳೆಗೆ ಭಾರತವನ್ನು ಅಭಿವೃದ್ಧಿ ಹೊಂದಿದ ಮನಸ್ಥಿತಿಯ.
और इस मोदी की गारंटी वाली गाड़ी
ಬಳಿಕ ಸಚಿವ ಕ್ರಿಶನ್ ಪಾಲ್ ಗುರ್ಜರ್, ಸಮಾಜದ ಎಲ್ಲಾ ಸಮುದಾಯಗಳನ್ನು ಅಭಿವೃದ್ಧಿಗೊಳಿಸುವ ಉದ್ದೇಶದಿಂದ ಪ್ರಧಾನಿ narendra modi ನೇತೃತ್ವದ ಸರ್ಕಾರ ಹಲವು ಜನಪರ ಯೋಜನೆಗಳನ್ನು ಘೋಷಿಸಿದ್ದು, ಜನರು ಇವುಗಳ ಸದುಪಯೋಗ ಪಡೆಯಬೇಕು ಎಂದರು.
इसका मकसद ये है कि मोदी सरकार की जितनी भी योजनाएं हैं लोगों की भलाई के लिए, लोगों के कल्याण के लिए, उन योजनाओं की जानकारी देश के प्रत्येक व्यक्ति को हो और जो उस योजना के पात्र व्यक्ति हैं उसमें कोई भूखा नहीं सोना चाहिए। प्रधानमंत्री मुफ्त अन्न योजना।
ನಾವು ಸ್ವಸಹಾಯ ಸಂಘಗಳಲ್ಲಿ ತುಂಬ
ಫಲಾನುಭವಿ ಮರಿಯಂ ಸ್ವಸಹಾಯ ಸಂಘದಿಂದ ಸಾಲ ಪಡೆದು ಟೈಲರಿಂಗ್ ವೃತ್ತಿ ಆರಂಭಿಸಿರುವುದಾಗಿ ತಿಳಿಸಿದರು.
ಇದಿದೆ, ಕಟ್ಕೊಂಡು ಹೋಗ್ತಾ ಇದ್ದೀವಿ. ಅದೇ ರೀತಿಲಿ ಎಲ್ಲ ಸದಸ್ಯರು ನಾವು ಹೇಳ್ದಂಗೆ ಕೇಳ್ತಾರೆ. ನಾವು ಒಂದು ಪ್ರತಿನಿಧಿ ಥರನೇ ನಡೆಸ್ಕೊಂಡು ಸಂಘಗಳನ್ನ ಹೋಗ್ತಾ ಇದ್ದೀವಿ. ಹಾಗೆ ಟೈಲರಿಂಗ್ ಬಗ್ಗೆ ಹೇಳಬೇಕು ಅಂದರೆ, ಈಗ ಬೆಳೀತಾ ಇರೋ ಬೆಳವಣಿಗೆಯಲ್ಲಿ ಟೈಲರಿಂಗ್ ಕಲಿಯೋದು ತುಂಬ ಉತ್ತಮವಾದ ಒಳ್ಳೆಯ ಗುಣ ಅಂತ ಹೇಳಕ್ಕೆ ಇಷ್ಟ.
ಫ್ರೀ ಗ್ಯಾಸ್ ಬಂದು
ಮತ್ತೋರ್ವ ಫಲಾನುಭವಿ ಚೆನ್ನಮ್ಮ, ಉಜ್ವಲ ಯೋಜನೆಯಡಿ ಅನಿಲ ಸಂಪರ್ಕ ಪಡೆದಿದ್ದರಿಂದ ಅಡುಗೆ ಕಾರ್ಯ ಸುಲಭವಾಗಿದೆ ಎಂದರು.
ಅದರಲ್ಲೇ ಮಾಡಬೇಕು, ನಾವೇನು ಅಂದರೆ ಕಷ್ಟ. ಫ್ರೀ ಗ್ಯಾಸ್ ಬಂದಿರೋದ್ರಿಂದ ನಾವು ಈಗ ಒಲೆ ಗಿಲೆ ಒಲೆಯಲ್ಲೇ ಮಾಡ್ತಾಯಿಲ್ಲ, ಅದರಲ್ಲೇ ಮಾಡ್ತಾಯಿದ್ದೀವಿ. ಅವಾಗೆಲ್ಲ ಕಷ್ಟ ಆಯ್ತಿತ್ತು, ಈಗಿನವರು ಅದರಲ್ಲೇ ಮಾಡಬೇಕು, ನಾವೇನು ಮಾಡಲ್ಲ. ಈಗ ಮಳೆ ಗಿಳೆ ಬಂದರೆ ಕಷ್ಟ, ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಇವಾಗ ಗ್ಯಾಸ್ನಲ್ಲೇ ಮಾಡ್ತಾಯಿದ್ದೀವಿ ಸರ್.